ನಮಸ್ಕಾರ, ನಾನು ಸಪ್ನಾ. ಸಿಂಗಾಪುರದಲ್ಲಿ ನಡೆದ ಚಾಂಪಿಯನ್ಶಿಪ್ನ ಪಂದ್ಯಾವಳಿಯಲ್ಲಿ ಹದಿನೆಂಟರ ಹರೆಯದ ಭಾರತದ ಯುವ chess ತಾರೆ ಡಿ ಗುಕೇಶ್ ಅವರು ಚೀನಾದ ಡಿಂಗ್ ಲಿರಿನ್ ಅವರನ್ನ ಸೋಲಿಸೋ ಮೂಲಕ ವಿಶ್ವ ಚಾಂಪಿಯನ್ಶಿಪ್ ಅನ್ನ ಗೆದ್ದಿದ್ದಾರೆ. ಈ ಮೂಲಕ ಇತಿಹಾಸವನ್ನ ನಿರ್ಮಾಣ ಮಾಡಿದ್ದಾರೆ. ಈ ಪ್ರಶಸ್ತಿಯನ್ನ ಗೆದ್ದ ವಿಶ್ವದ ಅತ್ಯಂತ ಕಿರಿಯ ಮತ್ತು ಭಾರತದ ಎರಡನೆಯ chess ಪಟು ಅನ್ನೋ ಗೌರವಕ್ಕೂ ಕೂಡ ಅವರು ಪಾತ್ರರಾಗಿದ್ದಾರೆ. ಗುಕೇಶ್ಗೆ ಭಾರಿ ಪ್ರಶಂಸೆ ಕೂಡ ವ್ಯಕ್ತ ಆಗ್ತಾ ಇದೆ. ಈ ನಡುವೆ nirmala sitharaman ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಟ್ರೋಲ್ಗೆ ಒಳಗಾಗ್ತಾ ಇದ್ದಾರೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಗೆ ಬರೋಣ. ಭಾರತದ ಡಿ ಗುಕೇಶ್ ಅವರು ವಿಶ್ವ chess ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ವಿಶ್ವ ಚಾಂಪಿಯನ್ಶಿಪ್ ಅನ್ನ ಗೆದ್ದ ವಿಶ್ವದ ಹದಿನೆಂಟನೇ ಮತ್ತು ಭಾರತದ ಎರಡನೇ ಆಟಗಾರರಾಗಿದ್ದಾರೆ. ಈ ಹಿಂದೆ ವಿಶ್ವನಾಥನ್ ಆನಂದ್ ಅವರು ವಿಶ್ವ ಚಾಂಪಿಯನ್ ಆಗಿದ್ರು. ಇದೀಗ ಡಿ ಗುಕೇಶ್ ಅವರು ಅತ್ಯಂತ ಕಿರಿಯ ಚಾಂಪಿಯನ್ ಅನ್ನೋ ಆಟಗಾರರ ದಾಖಲೆಯನ್ನು ಕೂಡ ಮಾಡಿದ್ದಾರೆ. ವಿಶ್ವ chess ಚಾಂಪಿಯನ್ಶಿಪ್ನಲ್ಲಿ ಗುಕೇಶ್ ಅವರು ಒಟ್ಟು ಹನ್ನೊಂದು ಪಾಯಿಂಟ್ ನಾಲ್ಕು ಐದು ಕೋಟಿ ರೂಪಾಯಿ ಬಹುಮಾನವನ್ನ ಗೆದ್ಕೊಂಡಿದ್ದಾರೆ. ಆದ್ರೆ ಅವರು ಗೆದ್ದ ಬಹುಮಾನದ ಮೊತ್ತದಿಂದ ನಾಲ್ಕು ಕೋಟಿ ಅರವತ್ತೇಳು ಲಕ್ಷ ರೂಪಾಯಿ ತೆರಿಗೆ ಕಡಿತ ಆಗಲಿದೆ ಅಂತ ಹೇಳಲಾಗಿದೆ. ಸದ್ಯ ತೆರಿಗೆ ಇಲಾಖೆ ಆಟ ಆಡ್ದೇನೆ ಹಣವನ್ನ ಗೆದ್ದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಟ್ರೋಲ್ ಆಗ್ತಾ ಇದೆ. ಹೌದು, ಗುಕೇಶ್ ಗೆಲುವಿನ ಮೊತ್ತದಲ್ಲಿ ಬಹುಪಾಲು ತೆರಿಗೆ ಪಾಲಾಗುತ್ತೆ ಅಂತ ಹಣಕಾಸು ಸಚಿವೆ Nirmala Sitharamanಗೆ ಸಾಮಾಜಿಕ ಜಾಲತಾಣಗಳ ಬಳಕೆದಾರರು ಟೀಕೆ ಮಾಡ್ತಾ ಇದ್ದಾರೆ. ಗುಕೇಶ್ ಗೆಲುವಿನ ಬಳಿಕ ಎಕ್ಸ್ನಲ್ಲಿ nirmala sitharaman ಆದಾಯ ತೆರಿಗೆ ಇಲಾಖೆ ಯಾವುದೇ ಶ್ರಮಾನೇ ಇಲ್ಲದೆ ಐದು ಕೋಟಿ ರೂಪಾಯಿನ ಹಣ ಗಳಿಸ್ತಾ ಇದೆ, ಗುಕೇಶ್ ಬಹುಮಾನವನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಿದ್ದಾರೆ ಅಂತ ಸಾಮಾಜಿಕ ಜಾಲತಾಣಗಳ ಬಳಕೆದಾರರು ಟೀಕೆ ಮಾಡಿದ್ದಾರೆ. ವಿಶ್ವ ಚಾಂಪಿಯನ್ಶಿಪ್ ಪ್ರತಿ ಪಂದ್ಯದಲ್ಲಿ ಗೆದ್ದವರು ಸುಮಾರು ಒಂದು ಕೋಟಿ ಅರವತ್ತೊಂಬತ್ತು ಲಕ್ಷ ರೂಪಾಯಿನ ಗೆಲ್ತಾರೆ. ಗುಕೇಶ್ ಅವರು ಮೂರು ಪಂದ್ಯಗಳನ್ನ ಗೆದ್ದ ಕಾರಣ ಒಟ್ಟು ಐದು ಕೋಟಿ ರೂಪಾಯಿ ಏಳು ಲಕ್ಷ ರೂಪಾಯಿಯನ್ನ ಗಳಿಸಿದ್ರು. ಇನ್ನು ಮತ್ತೊಂದೆಡೆ ಎರಡು ಪಂದ್ಯಗಳನ್ನ ಗೆದ್ದ ಲಿರೇನ್ ಅವರು ಮೂರು ಕೋಟಿ ಮೂವತ್ತೆಂಟು ಲಕ್ಷ ರೂಪಾಯಿಯನ್ನ ಪಡೆದಿದ್ದಾರೆ. ಇನ್ನು ಉಳಿದ ಒಂದು ಪಾಯಿಂಟ್ ಐದು ಮಿಲಿಯನ್ ಡಾಲರ್ ಬಹುಮಾನದ ಹಣವನ್ನ ಇಬ್ಬರು ಎದುರಾಳಿಗಳ ನಡುವೆ ಸಮಾನವಾಗಿ ಹಂಚಲಾಗುತ್ತೆ. ಇದರೊಂದಿಗೆ ಗುಕೇಶ್ ಅವರ ಒಟ್ಟು ಬಹುಮಾನದ ಮೊತ್ತ ಒಂದು ಪಾಯಿಂಟ್ ಮೂರು ಐದು ಮಿಲಿಯನ್ ಡಾಲರ್ ಅಂದ್ರೆ ಬರೋಬ್ಬರಿ ಹನ್ನೊಂದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಆಗಿದೆ. ಆದ್ರೆ ಗುಕೇಶ್ ಅವರು ತಾವು ಆಟ ಆಡಿ ಗೆದ್ದ ಹಣದಿಂದ ನಾಲ್ಕು ಕೋಟಿ ಅರವತ್ತೇಳು ಲಕ್ಷ ರೂಪಾಯಿಯನ್ನ ತೆರಿಗೆಗೆ ಕಡಿತ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಭಾರತದಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಆದಾಯ ಗಳಿಸೋರಿಗೆ ಆದಾಯ ತೆರಿಗೆ ದರ ಮೂವತ್ತು ಪರ್ಸೆಂಟ್ ಇದೆ. ಹೆಚ್ಚುವರಿಯಾಗಿ ಐದು ಕೋಟಿಗಿಂತ ಹೆಚ್ಚಿನ ಆದಾಯ ಹೊಂದಿರೋ ವ್ಯಕ್ತಿಗಳಿಗೆ ನಾಲ್ಕು ಪರ್ಸೆಂಟ್ ಆರೋಗ್ಯ ಮತ್ತು ಶಿಕ್ಷಣದ ಸೆಸ್ ಜೊತೆಗೆ ಮೂವತ್ತೇಳು ಪರ್ಸೆಂಟ್ ವರೆಗೆ ಹೆಚ್ಚುವರಿ ಶುಲ್ಕವನ್ನ ವಿಧಿಸಲಾಗ್ತಾ ಇದೆ.
ಹಾಗಾಗಿ ಗುಕೇಶ್ ಅವರ ಬಹುಮಾನದ ಹಣಕ್ಕೆ ತೆರಿಗೆನ ವಿಧಿಸಿದ್ರೆ ಅವರ ಬಹುಮಾನದ ಮೊತ್ತದ ಮೇಲೆ ನಾಲ್ಕು ಕೋಟಿ ಅರವತ್ತೇಳು ಲಕ್ಷ ರೂಪಾಯಿಗೂ ಹೆಚ್ಚು ತೆರಿಗೆ ಹಣ ಕಡಿತ ಆಗತ್ತೆ. ಈ ಬಗ್ಗೆನೆ ಹಣಕಾಸು ಸಚಿವೆ nirmala sitharaman ಅವರನ್ನ ಸಾಮಾಜಿಕ ಜಾಲತಾಣಗಳ ಬಳಕೆದಾರರು ವ್ಯಾಪಕವಾಗಿ ಟೀಕೆ ಮಾಡ್ತಾ ಇದ್ದಾರೆ, ಟ್ರೋಲ್ ಮಾಡ್ತಾ ಇದ್ದಾರೆ. ಓರ್ವ ಎಕ್ಸ್ ಬಳಕೆದಾರರು ಟ್ಯಾಕ್ಸ್ ಡಿಡಕ್ಟೆಡ್ ಬೈ ಸೀತಾರಾಮನ್ ಅಂದ್ರೆ ಸೀತಾರಾಮನ್ ಅವರಿಂದ ತೆರಿಗೆ ಕಡಿತ ಅಂತ ಬರೆದುಕೊಂಡಿದ್ದಾರೆ. ಇನ್ನೊಬ್ರು ತೆರಿಗೆ ಭಯೋತ್ಪಾದನೆ ಅಂತ ಕರೆದಿದ್ದಾರೆ. ಇನ್ನು ಮತ್ತೋರ್ವ ಎಕ್ಸ್ ಬಳಕೆದಾರರು ಗುಕೇಶ್ ಟ್ರೋಫಿಯನ್ನ ತೆರಿಗೆ ಇಲಾಖೆಯೊಂದಿಗೆ ಹಂಚ್ಕೊಳ್ಬೇಕು, ಇದು ಜಂಟಿ ವಿಜೇತರು ಅಂತ ವ್ಯಂಗ್ಯ ಆಡಿದ್ದಾರೆ. ಭಾರತೀಯ ತೆರಿಗೆ ಇಲಾಖೆ ನಿಜವಾದ ಗ್ರ್ಯಾಂಡ್ ಮಾಸ್ಟರ್. ತೆರಿಗೆ ಇಲಾಖೆ ಯಾವಾಗ್ಲೂ ಬಹುಮಾನ, ಸಂಬಳ ಅಥವಾ ಲಾಭದ ಶೇರನ್ನ ತೆಗೆದುಕೊಳ್ಳುತ್ತೆ. ತೆರಿಗೆ ಇಲಾಖೆ ವಾಸ್ತವವಾಗಿ ಆಟನೇ ಆಡದೆ ಆಟವನ್ನ ಗೆದ್ದಿದೆ. ಹೀಗೆ ನಾನಾ ರೀತಿಯಲ್ಲಿ ತೆರಿಗೆ ಇಲಾಖೆ ಮತ್ತು nirmala sitharaman ಅವರನ್ನ ಟ್ರೋಲ್ ಮಾಡಲಾಗ್ತಾ ಇದೆ. ಕೌನ್ ಬನೇಗಾ ಕರೋಡ್ಪತಿ ಎರಡ್ ಸಾವಿರದಲ್ಲಿ ಆರಂಭ ಆದ ಬಳಿಕ ಹಣಕಾಸು ಕಾಯ್ದೆ ಎರಡ್ ಸಾವಿರದ ಒಂದರಲ್ಲಿ ತೆರಿಗೆ ಕಡಿತ ಸಂಬಂಧಿತ ತಿದ್ದುಪಡಿಯನ್ನ ಮಾಡಲಾಗಿದೆ. ಹಣಕಾಸು ಕಾಯ್ದೆ ಎರಡ್ ಸಾವಿರದ ಒಂದರ ಸೆಕ್ಷನ್ ನೂರ ತೊಂಬತ್ನಾಲ್ಕು ಬಿ ಅಡಿಯಲ್ಲಿ ಯಾವುದೇ ರಿಯಾಲಿಟಿ ಶೋಗಳಲ್ಲಿ ಲಭ್ಯವಾದ ಮೊತ್ತದ ಮೇಲೆ ಶೇಕಡ ಮೂವತ್ತರಷ್ಟು ತೆರಿಗೆಯನ್ನ ವಿಧಿಸಲಾಗ್ತಾ ಇದೆ. ಯಾವುದೇ ರಿಯಾಲಿಟಿ ಶೋ, ಲಾಟರಿಗಳಾಗ್ಲಿ ಅದರಲ್ಲಿ ವಿಜೇತರಿಗೆ ಲಭ್ಯ ಆಗುವ ಮೊತ್ತದಿಂದ ಟಿ ಡಿ ಡಿ ಎಸ್ ಅಥವಾ ತೆರಿಗೆಯನ್ನ ಕಡಿತ ಮಾಡಲಾಗ್ತಾ ಇದೆ. ಆದಾಯ ತೆರಿಗೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದರ ಸೆಕ್ಷನ್ ಐವತ್ತಾರು ಎರಡು I B ಅಡಿಯಲ್ಲಿ ಬೇರೆ ಮೂಲಗಳಿಂದ ಪಡೆದ ಆದಾಯ ತೆರಿಗೆಗೆ ಒಳಪಡುವಂತದ್ದಾಗಿದೆ. ಇದರಲ್ಲಿ ತೆರಿಗೆ ಕಡಿತ ಆದ ಬಳಿಕನೇ ಉಳಿದ ಮೊತ್ತ ವಿಜೇತರ ಜೇಬಿಗೆ ಸೇರಲಿದೆ. ಲಾಟರಿ ಹಾಗೂ lucky draw, race card game, gambling, betting, crossword puzzle, T V ಶೋಗಳಲ್ಲಿ ಲಭ್ಯ ಆಗುವ ಮೊತ್ತಕ್ಕೆ ತೆರಿಗೆ ಅನ್ವಯ ಆಗಲಿದೆ. ಹತ್ತು ಸಾವಿರ ಅಥವಾ ಅದಕ್ಕಿಂತ ಅಧಿಕ ಮೊತ್ತಕ್ಕೆ ಮಾತ್ರ ತೆರಿಗೆಯನ್ನು ವಿಧಿಸಲಾಗ್ತಾ ಇದೆ. ಈ ತೆರಿಗೆ ಮಾನದಂಡ ಎಲ್ಲಾ ರಿಯಾಲಿಟಿ ಶೋಗಳಿಗೆ ಅನ್ವಯ ಆಗತ್ತೆ. ಒಂದ್ ವೇಳೆ ಎಂಟು ಲಕ್ಷ ರೂಪಾಯಿ ಲಭ್ಯ ಆಗಿದ್ರೆ ತೆರಿಗೆ ಕಡಿತ ಆದ ಬಳಿಕ ಎರಡು ಲಕ್ಷದ ನಲವತ್ತೇಳು ಸಾವಿರದ ಎರಡ್ನೂರು ರೂಪಾಯಿ ಲಭ್ಯ ಆಗುತ್ತೆ. ಇನ್ನು ಕನ್ನಡದ ರಿಯಾಲಿಟಿ ಶೋನಲ್ಲಿ ಗೆಲುವು ಕಾಣೋ ಸ್ಪರ್ಧಿಗಳಿಗೂ ಕೂಡ ತಾವು ಗೆಲ್ಲೋ ಮೊತ್ತದಲ್ಲಿ ಶೇಕಡ ಮೂವತ್ತರಷ್ಟು ತೆರಿಗೆ ಹೋಗುತ್ತೆ. ಅಂದ್ರೆ ಅರವತ್ತು ಲಕ್ಷ ರೂಪಾಯಿ ಗೆದ್ರೆ ಹದಿನೆಂಟು ಲಕ್ಷ ರೂಪಾಯಿನ ತೆರಿಗೆ ಕಡಿತ ಮಾಡ್ತಾರೆ. ಉಳಿದ ಮೊತ್ತ ನಲವತ್ತೇಳು ಲಕ್ಷ ರೂಪಾಯಿ ವಿಜೇತರಿಗೆ ಸೇರುತ್ತೆ. ಇನ್ನು ಶೇಕಡ ಮೂರರಷ್ಟು ಶಿಕ್ಷಣ ಸೆಸ್, ಶೇಕಡ ಎರಡರಷ್ಟು secondary and higher secondary education cess ಕೂಡ ಕಡಿತ ಆಗೋ ಸಾಧ್ಯತೆನೂ ಇದೆ. ಅಂದ್ರೆ ಒಟ್ಟಾರೆಯಾಗಿ ಶೇಕಡ ಮೂವತ್ತು ಪಾಯಿಂಟ್ ಒಂಬತ್ತರಷ್ಟು ಕಡಿತ ಆಗಲಿದೆ. ಇನ್ನು ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ ಐವತ್ತೆಂಟು ನಾಲ್ಕರ ಅಡಿಯಲ್ಲಿ game show, reality show, lottery ಮೂಲಕ ವ್ಯಕ್ತಿ ಗಳಿಸೋ ಮೊತ್ತಕ್ಕೆ ಯಾವುದೇ ತೆರಿಗೆ ವಿನಾಯಿತಿ ಲಭ್ಯ ಆಗೋದಿಲ್ಲ. ಈ ಮೊತ್ತದ ತೆರಿಗೆಯನ್ನ ಕಡ್ಡಾಯವಾಗಿ ಪಾವತಿ ಮಾಡಲೇಬೇಕಾಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.